ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಬೆಸ್ಕಾಂ ಅಧಿಕಾರಿಗಳಿಗೆ, ಅಕ್ರಮ ವಿದ್ಯುತ್ ಸಂಪರ್ಕ ನೀಡಿರುವ ಬೆಸ್ಕಾಂ ಅಧಿಕಾರಿಗಳಿಗೆ. ವಿದ್ಯುತ್ ಸಂಪರ್ಕ ನೀಡಿರುವ ಅಧಿಕಾರಿಗಳಿಗೆ.
ಅಧಿಕಾರಿಗಳು ಕಂಪಲ್ಸರಿ ಪಾಲನೆ ಮಾಡಬೇಕಂತಿದೆ. ಯಾರು ಪಾಲನೆ ಮಾಡಲ್ಲ, ಕಂಟೆಂಪ್ಟ್ ಬುಕ್ ಮಾಡಿ ಜೈಲಿಗೆ ಕಳಿಸಿ ಅಂತ ಹೇಳಿ.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲ್ಲೂಕು ಸಮಿತಿಯಿಂದ ಸರ್ವೋಚ್ಚ ನ್ಯಾಯಾಲಯದ ಆದೇಶ, ನಿರ್ದೇಶನದಂತೆ ಹಸಿರು ವ್ಯಾಪ್ತಿಯ ಭೂಮಿಗಳಲ್ಲಿ ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡದಂತೆ, ನೀಡಿರುವ ವಿದ್ಯುತ್ ಸಂಪರ್ಕಗಳನ್ನು ಕಡಿತಗೊಳಿಸಲು ಒತ್ತಾಯಿಸಿ ಬೆಸ್ಕಾಂ ಕಚೇರಿ, ಆವಲಹಳ್ಳಿ ಉಪವಿಭಾಗ ಮುಂದೆ ಬೃಹತ್ ಪ್ರತಿಭಟನೆ ಆನೇಕಲ್ ಕೃಷ್ಣಪ್ಪ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಬೆಂಗಳೂರು ಪೂರ್ವ ತಾಲ್ಲೂಕು ಬಿದರಹಳ್ಳಿ ಹೋಬಳಿ ಬೈಯಪ್ಪನಹಳ್ಳಿ, ಬಿದರಹಳ್ಳಿ, ಅದೂರು, ಚೀಮಸಂದ್ರ ಗ್ರಾಮಗಳ ಹೆಚ್ಚು ಸರ್ವೆ ನಂಬರ್ ಜಮೀನುಗಳು ಹಸಿರು ವ್ಯಾಪ್ತಿಯಲ್ಲಿದ್ದು, ಅನೇಕ ಬಲಾಢ್ಯ ಬಿಲ್ಡರ್ಗಳು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಕಾನೂನು ಬಾಹಿರವಾಗಿ ಬಡಾವಣೆಗಳನ್ನು ನಿರ್ಮಿಸಿ ಮಾರಾಟ ಮಾಡಿ ಕೋಟ್ಯಾಂತರ ಹಣ ಮಾಡುತ್ತಿದ್ದಾರೆ. ಬೈಯಪ್ಪನಹಳ್ಳಿ ಸರ್ಕಾರಿ ಜಮೀನಾಗಿದ್ದು, ದಲಿತರಿಗೆ ಅನೇಕ ಎಕರೆ ಮಂಜೂರಾಗಿದ್ದು, ಉಳಿಕೆ ಅನೇಕ ಎಕರೆ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಮಾರಾಟ ಮಾಡುತ್ತಿದ್ದರೂ ಸಹ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಜರುಗಿಸಿ ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡೆಯದೆ ಅಧಿಕಾರಿಗಳು ಕಂಡು ಕಾಣದಂತೆ ನಿರ್ಲಕ್ಷ್ಯ ವಹಿಸಿರುವುದು ಖಂಡನೀಯ. 2024 ರಂದು ನೀಡಿರುವ ಆದೇಶದಂತೆ ವಾಸಯೋಗ್ಯ ಪ್ರಮಾಣ ಪತ್ರ ಇರುವ ಮನೆಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕ ನೀಡಬೇಕೆಂದು ಆದೇಶವಿದ್ದು, ಎಸ್ಸಿ ಮತ್ತು ಎಸ್ಟಿ ಜನರಿಗೆ ಮಂಜೂರಾದ ಜಮೀನುಗಳು ಪಿಟಿಸಿಎಲ್ ಕಾಯ್ದೆಯಡಿ ಮಂಜೂರುದಾರರ, ವಾರಸುದಾರರ ಪರವಾಗಿ ಆದೇಶವಾಗಿದ್ದು, ಸದರಿ ಭೂಮಿಗಳಲ್ಲಿರುವ ಮನೆಗಳಿಗೆ ಅಕ್ರಮವಾಗಿ ನೀಡಿರುವ ವಿದ್ಯುತ್ ಸಂಪರ್ಕವನ್ನು ಶೀಘ್ರವಾಗಿ ಕಡಿತಗೊಳಿಸುವಂತೆ ಒತ್ತಾಯಿಸಿ ನೊಂದ ದಲಿತ ಕುಟುಂಬಗಳೊಂದಿಗೆ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು ಶೀಘ್ರವಾಗಿ ಬಗೆಹರಿಸಬೇಕೆಂದು ಡಿಮಾಂಡ್ ಮಾಡಿದರೆ, ಈ ಹೋರಾಟದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ, ಹೂಡಿ ನಾಗರಾಜ್, ಎಸ್ಕೆ ಮಾದೇಶ್, ಗುಂಜೂರು ವಿಜಯ್, ಆದೂರ್ ಗಣೇಶ್, ರಜಿಯಾ ಬೇಗಂ, ಗುಲಾಬ್ ಜಾನ್, ವೆಂಕಟರಣಪ್ಪ, ಆನೇಕಲ್ ತಾಲ್ಲೂಕ್ ಮುಖಂಡರಾದ ಹಳೆಹಳ್ಳಿ ರವಿ, ಸಬ್ ಮಂಗಲ ರವಿ, ಲವ, ವೆಂಕಟೇಶ್ ಮತ್ತು ಎಲ್ಲಾ ದಲಿತ ಕುಟುಂಬಗಳು, ಹೋರಾಟಗಾರರು, ಪ್ರಗತಿಪರರು ಭಾಗವಹಿಸಿದ್ದರು.
ಆವಲಹಳ್ಳಿ ಉಪವಿಭಾಗದಲ್ಲಿ ಇವತ್ತೇನು ಇವರು ಪ್ರಜಾ ವಿಮೋಚನಾ ಚಳವಳಿ ಸಂಘದವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನೇನು ಅಂಶಗಳಿದೆ ನಿಮಗೆಲ್ಲ ನೋಡ್ಬಿಟ್ಟು ಇವತ್ತೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದನ್ನು ಆಕ್ಷನ್ ತಗೊಳ್ತೀವಿ.
3 ದಿನಗಳೊಳಗೆ ಇದ್ರ ಬಗ್ಗೆ ಇವ್ರಿಗೆ ವರದಿ ಸಲ್ಲಿಸ್ತೀವಿ ನಾವು. ಮತ್ತು ಆ್ಯಕ್ಷನು ಆದಷ್ಟು ಬೇಗ ನಾವು ತಗೊಳ್ತೀವಿ.
ಇವಾಗ ಇದು ಅಕ್ರಮವಾಗಿ ಏನು ವಿದ್ಯುತ್ ತಗೊಂಡಿರ್ತಾರೆ, ನಾವು ಸರ್ಕಾರಕ್ಕೂ ನಷ್ಟ ಆಗ್ತದೆ. ಮತ್ತೆ ಬಡವರು ತಗೊಂಡಿದ್ದಾಗ ನೀವು ಇಮಿಡಿಯೇಟ್ ಆಗಿ ಕಟ್ ಮಾಡ್ತೀರಾ, ಫೀಸ್ಗಳು ತಗೊಂಡು ಹೋಗೋದಿಲ್ಲ.
ಅಲ್ಲ, ಇದ್ರ ಬಗ್ಗೆ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ ಅದು ಅಕ್ರಮ ಇದೆಯಾ ಸಕ್ರಮ ಇದೆಯಾ ಅಂತ ನೋಡ್ತೀವಿ.
ಒಂದಿನ ಫೀಸ್ ಕಟ್ಟಿಲ್ಲ ಅಂದ್ರೆ ಕಿತ್ತಾಕ್ಬಿಡ್ತೀರಾ, ಮುಲಾಜೆ ಕೊಡಲ್ಲ. ಮತ್ತೆ ಬೀಗ ಹಾಕುವಂಥದ್ದು ಏನಿತ್ತು ಸರ್?
ಹೌದು.
ಈಗ ಇವ್ರು ಪ್ರತಿಭಟನೆ ಮಾಡಕ್ ಬಂದಿದ್ದಾರೆ, ಬೀಗ ಹಾಕುವಂಥದ್ದು ಏನಿತ್ತು?
ಇಲ್ಲ, ಇವತ್ತು ಆಫೀಸ್ ಓಪನ್ ಇದೆ. ಇವತ್ತು ಹೊಸಕೋಟೆಯಲ್ಲಿ ಮೀಟಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಎಲ್ಲರೂ ಎಲ್ಲ ಆಲ್ ಸೆಕ್ಷನ್ ಆಫೀಸರ್ಸು, JEಗಳು, AE, AW ಎಲ್ಲ ಅಲ್ಲೇ ಉಪ ವಿಭಾಗದಲ್ಲಿ ಇದ್ದಾರೆ.
ಓಕೆ
ಹಾಗಾಗಿ ಇವತ್ತು ಮೀಟಿಂಗಲ್ಲಿ ಇರೋದ್ರಿಂದ ಇವತ್ತು ಕಾಲ್ ಬಂದಿದ್ದಕ್ಕೆ ಇದು 3 ದಿನದೊಳಗಡೆ ನಾವು ಇದಕ್ಕೆ ನಮ್ಮ ಮೇಲಧಿಕಾರಿಗೆ ವರದಿ ಸಲ್ಲಿಸ್ತೀವಿ.
ಸರಿ ಸರಿ ಸರ್, ಯಾವಾಗ ಕ್ಲಿಯರ್ ಆಗುತ್ತೆ ಸರ್ ಇದು ಸಮಸ್ಯೆ?
ಮತ್ತು ಸಾಹೇಬ್ರಿಗೂ ನಾವು ನಾಳೆನೇ ಫೋನ್ ಮಾಡಿ ತಿಳಿಸ್ತೀವಿ ಇದ್ರ ಬಗ್ಗೆ.
ಓಕೆ ಸಾಹೇಬ್ರು ಹೇಳಿ ಸರ್.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹೋರಾಟದ ಉದ್ದೇಶ ಈ ದೇಶದ ಶ್ರೇಷ್ಠ ನ್ಯಾಯಾಲಯ ಏನು ಆದೇಶ ಮಾಡಿದ್ದಾರೆ, ಏನು ಹಸಿರು ವ್ಯಾಪ್ತಿನಲ್ಲಿರ್ತಕ್ಕಂಥ ಭೂಮಿಗಳಲ್ಲಿ ಅಕ್ರಮ ಬಡಾವಣೆಗಳನ್ನು ನಿರ್ಮಾಣ ಮಾಡಬಾರ್ದು ಮತ್ತು ಮನೆಗಳನ್ನ ಕಟ್ಟಬಾರ್ದು ಅಂತ ಕಾನೂನಿದ್ರೂ ಕೂಡ ಕೆಲವು ಬಂಡವಾಳಶಾಹಿಗಳು ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡೋದ್ರ ಮೂಲಕ ಅಕ್ರಮವಾಗಿ ಮನೆಗಳು ಕಟ್ಟಿದ್ದಾರೆ. ಅದಕ್ಕೆ KPTCLನವರು ಏನೋ ವಿದ್ಯುತ್ ಸಂಪರ್ಕ ಕೊಟ್ಟಿರೋದನ್ನ ಕೂಡಲೇ ಅದನ್ನು ತೆರವುಗೊಳಿಸಬೇಕು. ಮತ್ತು SC STಗೆ ಮಂಜೂರಾಗಿರ್ತಕ್ಕಂಥ ಭೂಮಿಗಳ ಪೂರಕವಾಗಿ ಈಗಾಗಲೇ ಬೆಂಗಳೂರು ಉತ್ತರ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ಈಗ ಶೀಘ್ರವಾಗಿ ಇವರು ವಿದ್ಯುತ್ ಸಂಪರ್ಕ ಏನು ಸರ್ವಶ್ರೇಷ್ಠ ನ್ಯಾಯಾಲಯ ನೀಡಿರ್ತಕ್ಕಂಥ ಆದೇಶವನ್ನು ಪಾಲನೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೇನೆ. ಮತ್ತು ನಮ್ಮ ಮನವಿಯನ್ನು ಸ್ವೀಕಾರ ಮಾಡೋದಕ್ಕೆ ಈ ಕಚೇರಿನಲ್ಲಿ ಯಾರೊಬ್ಬರು ಇರಲಿಲ್ಲ, ಮತ್ತು ಬೀಗ ಹಾಕಿದ್ದಾರೆ. ಇದನ್ನ ಖಂಡನೆ ಮಾಡ್ತೀನಿ. ಈಗ ನಾವು ದೂರವಾಣಿ ಕರೆ ಮಾಡಿದ ಮೇಲೆ ಬಂದಿದ್ದಾರೆ. ಇದನ್ನು ಖಂಡನೆ ಮಾಡ್ತಾ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಇವರು ಸಂಪೂರ್ಣವಾಗಿ 2-3 ದಿನಗಳಲ್ಲಿ ಜಾರಿ ಮಾಡಿಲ್ಲ ಅಂದರೆ ಬೃಹತ್ ಹೋರಾಟವನ್ನು ನಾವು ಹಾಕೋದಕ್ಕೆ ತೀರ್ಮಾನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೇನೆ. ಬೈಯಪ್ಪನಹಳ್ಳಿ ಸರ್ವೆ ನಂಬರ್ 130, 169, 180 ಸುಮಾರು ಒಂದು 10-12 ಸರ್ವೆ ನಂಬರ್ಗಳಲ್ಲಿ ಸುಮಾರು ಒಂದು 50-60 ಎಕರೆನಲ್ಲಿ ಅಕ್ರಮ ಬಡಾವಣೆಗಳನ್ನು ಮಾಡಿದ್ದಾರೆ. ಇನ್ನು ಆದೂರು ಸರ್ವೆ ನಂಬರ್ 74ರಲ್ಲಿ ಕೂಡ ಸುಮಾರು ಎಕರೆಗಳು ಮಾಡಿದ್ದಾರೆ. ಅಲ್ಲಿ ಸರ್ಕಾರಿ ಭೂಮಿನ 1 ಕೋಟಿ 10 ಲಕ್ಷಕ್ಕೆ ಮಾರಿದ್ದಾರೆ. ಕೆಲವರು ಒಂದೊಂದು ಎಕರೆ ಕೋಟಿಗಳಗಟ್ಟಲೆ ಮಂಜೂರಾಗದೇ ಇರೋದ್ರ ಭೂಮಿನೂ ಕೂಡ ಮಾರಿ ಇವತ್ತು ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಆದರೂ ಕೂಡ ಏನು ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ರೆವಿನ್ಯೂ ಅಧಿಕಾರಿಗಳಿರ್ಬೋದು, ಕಣ್ಣು ಮುಚ್ಕೊಳ್ತಿದ್ದಾರೆ. ಮೊನ್ನೆ ನಾವು 8 ದಿನಗಳ ಹಿಂದೆ ಸುಮಾರು 400 ಜನಕ್ಕೆ ಹೆಚ್ಚು ಹೋರಾಟವನ್ನು ತಾಲೂಕು ಕಚೇರಿ ಮುಂದೆ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಕ್ರಮ ಜರುಗಿಸಲಿಕ್ಕೆ ಮುಂದಾಗಿದ್ದಾರೆ. 8ನೇ ತಾರೀಕು ಕೂಡ ನಮ್ಮ ಸಭೆಯನ್ನು ತಹಶೀಲ್ದಾರ್ ಅವರು ಕರೆದಿದ್ದಾರೆ. ಹಾಗಾಗಿ ಅಲ್ಲಿ ಕೂಡ ನಾವು ಜಿಲ್ಲಾಡಳಿತಕ್ಕೆ DCಗೆ ಮತ್ತು ಈ ಏನು ಕಂದಾಯ ಸಚಿವರು ಕೂಡ ಮನವಿಯನ್ನು ಸಲ್ಲಿಸ್ತೇವೆ. ಮತ್ತು ಈ ಇಲಾಖೆಯ ಏನು KJ George ಇದ್ದಾರೆ, ಅವ್ರಿಗೂ ಕೂಡ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಹಾಂ.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ಈ ದಿನ ಬೆಸ್ಕಾಂ ಕಚೇರಿಗೆ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಬಿದರಳ್ಳಿ ಹೋಬಳಿ ಬೈಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 130, 131, 169 ಸರ್ವೆ ನಂಬರ್ಗಳಲ್ಲಿ ಏನು ಒಂದು ಇಲ್ಲಿಗಲ್ಲು ಅನಧಿಕೃತ ಬಡಾವಣೆಗಳಾಗಿದೆ. ಬಿಲ್ಡರ್ಗಳ ಹತ್ರ ಇವರು ಲಕ್ಷಾಂತರ ರೂಪಾಯಿ ಬೆಸ್ಕಾಂ ಅಧಿಕಾರಿಗಳು ಲಂಚ ಪಡೆದು ಅವ್ರಿಗೆ ಕರೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಸಹೋದರಿಯರು ಬಂದಿದ್ದಾರೆ. ಸುಮಾರು ಒಂದು 170 ಮನೆ ಇದೆ ಚಿಕ್ಕಬನಹಳ್ಳಿ ಕಾಲೋನಿ ಅಂತೇಳಿ. ಅಲ್ಲಿ ಮೀಟರ್ಗಳು ಕೊಡ್ರಿ ಅಂತ ಹೇಳಿದ್ರೆ ನಮಗೆ ಪಂಚಾಯತಿಯಿಂದ NOC ಕೊಡಿ, ತಾಲೂಕು ಆಫೀಸಿಂದ NOC ಕೊಡಿ ಅಂತ ಕೇಳ್ತಾರೆ. ಮತ್ತು ಲಕ್ಷಾಂತರ ರೂಪಾಯಿ ಲಂಚ ಕೇಳ್ತಾರೆ. ಆದರೆ ಇಲ್ಲಿ ಅದೇ ಯಾರಾದರೂ ಒಬ್ಬ ಬಿಲ್ಡ್ರು, ಇನ್ನೊಬ್ಬ ಯಾರೋ ಕುಮ್ಮಕ್ಕ ಬಲಾಢ್ರು ಇಲ್ಲಿ ಬಂದು ಏನಾದರೂ ಲಂಚ ಕೊಟ್ಟಿದ್ದೆ ಆದರೆ ಇವರು ಯಾವುದೇ ರೀತಿ ಈ ನೆಲದ ಕಾನೂನುಗಳ ಧಿಕ್ಕರಿಸಿ ಇವರು ಮೀಟರ್ಗಳನ್ನು ಕೊಡ್ತಾರೆ. ಇದನ್ನು ನಾವು ಪ್ರಜಾವಿಮೋಚನಾ ಚಳವಳಿ ಖಂಡಿಸ್ತೇವೆ. ತಾವೇನಾದರೂ ಕ್ರಮ ಜರುಗಿಸದೇ ಇದ್ದರೆ ನಮ್ಮ ಹೋರಾಟನ ಉಗ್ರವಾಗಿ ಮಾಡ್ತೇವೆ ಅಂತ ಹೇಳ್ತೇವೆ. SK Madesh, ಅಧ್ಯಕ್ಷರು, ಬೆಂಗಳೂರು ವಿಭಾಗೀಯ ಸಮಿತಿ.
ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದು ಇಲ್ಲಿ ಭಾಗವಹಿಸಿದ ಎಲ್ಲರಿಗೂ ಒಂದು ಧನ್ಯವಾದಗಳು. ಹಾಗೆ ಈ ಬೆಸ್ಕಾಂ ಅಧಿಕಾರಿಗಳು ಏನಾದರೂ ಮುಂದಿನ ದಿನಗಳಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ದಿನಗಳಲ್ಲಿ ಸುಮಾರು ನೂರಾರು ಕಾರ್ಯಕರ್ತರೊಂದಿಗೆ ಬಂದು ಆವಲಹಳ್ಳಿ ಬೆಸ್ಕಾಂ ಆಫೀಸ್ ಆಗ್ಬೋದು ಅಲ್ಲ ಹೊಸಕೋಟೆ ಬೆಸ್ಕಾಂ ಆಫೀಸ್ ಮುಂದೆ ಯಾವಾದರೂ ಹೋರಾಟ ಮಾಡ್ತೀವಿ. ಹಂಗಾಗಿ ಇನ್ನು ಮುಂದಿನ ದಿನದಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾರೋ ಅವಳೆಲ್ಲ ಕಡಿತ ಮಾಡಿ ಶೀಘ್ರವಾಗಿ ಅಲ್ಲಿ ನೊಂದ ಜನಗಳಿಗೆ ನ್ಯಾಯ ಕೊಡಬೇಕಂತೇಳಿ ಹೇಳ್ತಾ ಇದ್ದೀನಿ. ಜೈ ಭೀಮ್.